ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯಿತ ಭಜತಾಂ ಕಲ್ಪವೃಕ್ಷ ಶ್ರೀನಿವಾಸಾಯ ಮಂಗಳಂ. ರಾಯರೇ, ರಾಘವೇಂದ್ರ ಭಕ್ತರು ಯಾರ್ಯಾರಿದ್ದೀರಾ? ಹರೇ ರಾಮ ಹರೇ ರಾಮ್ ಯಾರ್ಯಾರಿದ್ದೀರಾ? ಬೇಗ ಬೇಗ ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಯಾರ್ಯಾರಿದ್ದೀರಾ ಪ್ಲೀಸ್ ಲೈವ್ಗೊಂದು ಲೈಕ್ ಕೊಡಿ ಬೇಗ ಬೇಗ. ಯಾರ್ಯಾರಿದ್ದೀರಾ ರಾಘವೇಂದ್ರ ರಾಯರೇ, ಪ್ಲೀಸ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಬೇಗ ಬೇಗ ಜಾಯ್ನ್ ಆಗಿ, ಎಲ್ಲರೂ ಸಪೋರ್ಟ್ ಮಾಡಿ. ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಬೇಗ ಬೇಗ ಪ್ಲೀಸ್ ಲೈವ್ ಒಂದು ಲೈಕ್ ಕೊಡಿ. ಹೊಸಬ್ರೆಲ್ಲ ಲೈಕ್ ಕೊಡಿ, ಯಾರೇ ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ. ಯಾರ್ಯಾರು ಇದ್ದೀರಾ ಪ್ಲೀಸ್ ಲೈಕ್ ಕೊಡಿ, ಲೈವ್ಗೊಂದು ಸಪೋರ್ಟಿಂಗ್ ಮೆಸೇಜ್ ಹಾಕಿ ಪ್ಲೀಸ್. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? Hi brother sister, please live ಒಂದು ಲೈಕ್ ಕೊಡಿ. ಪೂಜ್ಯಾಯ ರಾಘವೇಂದ್ರ ಸತ್ಯ ಮರ್ಚೈತ ಭಜತಾಂ ಕಲ್ಪ ಸಾಯ ಮಂಗಳಂ. ರಾಘವೇಂದ್ರ ರಾಯರ ರಾಯರೇ ಎಲ್ಲರೂ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ ರಾಯರೇ, ಪ್ಲೀಸ್ ಬೇಗ ಬನ್ನಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ ರಾಘವೇಂದ್ರ ರಾಯರೇ. ಓ ದೇವ, ಸಿಸ್ಟರ್ ಬ್ರದರ್ ಯಾರಿದ್ದೀರಾ ಪ್ಲೀಸ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಬೇಗ ಐಡಲ್ ಇರಬೇಡಿ. ನಿಮ್ಮ ಮತ ಯಾರಿಗೆ ಪ್ಲೀಸ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ, ಐಡಲ್ ಇರಬೇಡಿ ಪ್ಲೀಸ್. ಪ್ಲೀಸ್ ಬೇಗ ಬೇಗ ಲೈಕ್ ಕೊಡಿ. ಟೂ ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ಬ್ರದರ್ ಸಿಸ್ಟರ್ ಯಾರಿದ್ದೀರಾ ಪ್ಲೀಸ್ ಲೈಕ್ ಕೊಡಿ. ಒಂದು ಹೊಸ ಬ್ರದರ್ ಪಿನ್ ಐಡಿ ಸಬ್ ಮಾಡಿ. ಬಿಗ್ ಬಾಸ್ ಯಾರು ಗೆಲ್ಲುತ್ತಾರೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಕನಸು ರಾಯರೇ ಎಂದು ಜಪಿಸುತ್ತಾ ರಾಯರ ಮಂತ್ರಾಕ್ಷತೆಯ ಕೇಳುತ್ತಾ. ಓ ರಾಯರೇ ಬನ್ನಿ ಬನ್ನಿ ಭಕ್ತರೆಲ್ಲರೂ, ಫ್ರೆಂಡ್ಸ್ ಬನ್ನಿ. ಕಾಫಿ ಆಯ್ತಾ ಎಲ್ರದು? ಪ್ಲೀಸ್ ಲೈಕ್ ಕೊಡಿ ಒಂದು, ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಯಾರಿದ್ದೀರಾ ಹಿಡಲಿ ಇದ್ರೆ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾ ಇರಿ ಬೇಗ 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 ಪ್ಲೀಸ್ ಲೈಕ್ ಕೊಡಿ ಒಂದು. ಯಾರ್ಯಾರು ಲೈಕ್ ಕೊಟ್ಟಿಲ್ಲ, ಯಾರ್ಯಾರು ಡಬಲ್ ಟ್ಯಾಪ್ ಮಾಡಿಲ್ಲ ಡಬಲ್ ಟ್ಯಾಪ್ ಮಾಡಿ.
ಹಾಯ್ ಹಾಯ್ ಹಾಯ್, ಯಾರಿದ್ದಾರದು ಯಾರಿದ್ದಾರೆ ಪ್ಲೀಸ್ ಲೈಕ್ ಕೊಡಿ. ಹಾಯ್, ಪ್ಲೀಸ್ ಲೈಕ್ ಕೊಡಿ ಒಂದು. ತ್ರೀ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಲೈಕ್ ಕೊಡಿ ಬೇಗ. ಯಾರು ಇದ್ದೀರಾ ಪ್ಲೀಸ್? Aishwarya Mahadev ಗೊಂಬೆ ನಾನು. ಹಾಯ್ ಬ್ರದರ್ ಸಿಸ್ಟರ್, ಯಾರಿದ್ದೀರಾ? ಪ್ಲೀಸ್ ಲೈಕ್ ಕೊಡಿ ಒಂದು, ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಬೇಗ ಬೇಗ ಸಪೋರ್ಟ್ ಮಾಡಿ ಎಲ್ಲ. ಯಾರಿದ್ದೀರಾ? ಹಾಯ್, ಪ್ಲೀಸ್ ಲೈಕ್ ಕೊಡಿ ಒಂದು. ನೋಡಿ, ಟೂ ಲೈಕ್ಸ್ ಡನ್. ಪ್ಲೀಸ್ ಬೇಗ ಬೇಗ ಲೈಕ್ ಕೊಡಿ, ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲ ಬೇಗ.
ನಿಮ್ಮಮ್ಮ ಇವಾಗಲ್ಲ ರಂಗೋಲಿ ಹಾಕಿದೆ.
Hi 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 sis, hi hi.
ಆವಾಗಲೇ ಸೆದ್ರಿದೆ.
Coffee ಆಯ್ತಾ? ಸಿಂಗೂರ್ ಸಿಂಗೂರ್ ಓಪನರ್ ಸಿಂಗೂರ್, ಹಾಯ್, ಕಾಫಿ ಆಯ್ತಾ? ಪ್ಲೀಸ್ ಲೈಕ್ ಕೊಡಿ. ಯಾರ್ಯಾರು ಲೈಕ್ ಕೊಟ್ಟಿಲ್ಲ, ಯಾರ್ಯಾರು ಪಿನ್ ಸಬ್ ಮಾಡಿಲ್ಲ, ಸಬ್ ಮಾಡಿ. ಸಬ್ ಬಾಯ್ C bye, hi hi, please like ಕೊಡಿ ಒಂದು, ಲೈವ್ ಒಂದು ಲೈಕ್ ಕೊಡಿ ಒಂದು, ಸಪೋರ್ಟಿಂಗ್ ಮೆಸೇಜ್ ಹಾಕಿ. Hi hi, please like ಕೊಡಿ ಒಂದು. ಪ್ಲೀಸ್ ಲೈಕ್ ಕೊಡಿ, ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಸಪೋರ್ಟ್ ಲೈವಲ್ಲಿರೋರು ಸಪೋರ್ಟ್ ಮಾಡಿ. ಸಿಗಂದು ಓ ಪಾಟ ಸಿಗಂದೂರು ಓಯ್, ಇದ್ದೀರಾ ಸಿಸ್ಟರ ಬ್ರದರ? ಪ್ಲೀಸ್ ಲೈವ್ ಒಂದು ಲೈಕ್ ಕೊಡಿ. ಇದ್ದೀರಾ? ಇದ್ರೆ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಬೇಗ ಬೇಗ ಪ್ಲೀಸ್. ಬಿಗ್ ಬಾಸ್ ಯಾರು ಗೆಲ್ಲುತ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಯಾರಿದ್ದೀರಾ ಲೈವಲ್ಲಿ? ಆಪೋನೆಂಟಿಂಗ್ ಸಿಂಗರ್, ಆಪೋನೆಂಟಿಂಗ್ ಸಿಂಗರ ನಿಮ್ಮ ಹೆಸರು? ಬ್ರದರ ಯಾರಿದು? ಮೆಜೆಸ್ಟಿಕ್ನಲ್ಲಿ ಲೈವ್ ಮಾಡಿ ಲೈಕ್ ಕೊಡ್ತಾರೆ ಅಂತ ಅಷ್ಟೊಂದು ಬರ್ಗೆಟ್ ನಿಂತಿಲ್ಲ ನಾವು. ನೀವು ಹೋಗಿ ಬೇಕಾದ್ರೆ ಲೈವಲ್ಲಿ ಅಲ್ಲೇ ಹೋಗಿ ಮೆಜೆಸ್ಟಿಕ್ ಲೈವಲ್ಲಿ ಜಾಯ್ನ್ ಆಗಿ, ನಿಮಗೆ ಕೊಡ್ತಾರೆ, ನಮಗೆ ಬೇಕಾಗಿಲ್ಲ.
ಸರಿ, ಮಾತಾಡಂಗಿದ್ರೆ ಮಾತಾಡಿ, ಬಾಯಿ ಮುಚ್ಕೊಂಡಿಲ್ಲ ಹೋಗಂಗಿದ್ರೆ ಹೋಗಿ ನೀವು. ಸುಮ್ಮನೆ ಈ ತರ ಮಾತುಗಳೆಲ್ಲ ಬೇಕಾಗಿಲ್ಲ. ಹಾಯ್ ಸುಖಿ ಸಮೃದ್ಧಿ, ಹಾಯ್. ಕಾಫಿ ಆಯ್ತಾ? ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? Support support, thank you. Please like ಕೊಡಿ ಒಂದು. ಬಿಗ್ ಬಾಸ್ ಯಾರು ಗೆಲ್ಲುತ್ತಾರೆ? ನಿಮ್ಮ ಮತ ಯಾರಿಗೆ? ನಿಮ್ಗೆ ಸುಖಿ. ಹಾ, like done. Thank you, thank you, <laughs> thank you supporting ಮೆಸೇಜ್ಗೆ. ಬಾಬಾಯ್ cone hey ಬಾಬಾಯ್? Triple nine ಅವರೇ, ಕಾಫಿ ಆಯ್ತಾ ನಿಮ್ದು? Like done, support support. S K ಇದ್ದೀರಾ? ಎಸ್ ಕೆ ಕುಮಾರ್ ಬ್ರದರ್ ಇದ್ದೀರಾ? ಇದ್ದಿದ್ರೆ ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ. ಬೆಣ್ಣೆ, ಆ ಕಡೆ ಹೋಗಿ ಕುತ್ಕೊಳ್ಳಮ್ಮ ನೀನು. ಆ ಕಡೆ ಹೋಗು, ಹೋಗು ಬೇಗ, ಆ ಕಡೆ ಕುತ್ಕೋ. ಹೋಗಲ್ಲಿ, ಅಲ್ಲಿ ಕೂತ್ ಕುತ್ಕೊಂಡು ಆಟಾಡು. ಗುರ್. ಹಾಯ್ ಹಾಯ್, ಲೈಕ್ ಡನ್ ಅನ್ಬಿಟ್ಟು ಎಲ್ಲಿ ಹೋದ್ರಿ ನೀವು? ಎಸ್ ಕುಮಾರ್ ಅವರೇ, Kumar K S K K S K S K S K ಅವರೇ, S S S S. Hi hi, please ಬೇಗ ಬೇಗ ಲೈಕ್ ಕೊಡಿ. ಬ್ರದರ್ ಸಿಸ್ಟರ್ ಯಾರಿದ್ದೀರಾ? ಎಸ್ ಕೆ ಅವರೇ, ನಿಮ್ಮ ಮತ ಯಾರಿಗೆ? ಬಿಗ್ ಬಾಸ್ ಯಾರು ಗೆಲ್ಲುತ್ತಾರೆ? ಹಾಯ್, ಎಲ್ಲೋದ್ರಿ? ಹಾಯ್, ಟಗರು ಬಂತು ಟಗರು. ಹಾಯ್ ಬ್ರದರ್ ಸಿಸ್ಟರ್, ಬೇಗ ಬೇಗ ಜಾಯ್ನ್ ಆಗಿ ಲೈವ್ ಒಂದು ಲೈಕ್ ಕೊಡಿ ಒಂದು. ಯಾಕೆ?
ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಪ್ಲೀಸ್. ಲೈವ್ ಒಂದು ಲೈಕ್ ಕೊಡಿ. ಅವನು ಬಂಗಾರ, ಯಾರು ಐಡಲ್ಲಿದ್ದೀರಾ? ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಹ್ಞೂ ಬೇಡ, ಸುಮ್ಮನೆ ಇರ. ಶ ಶ ಏಯ್! ಊ, ದೇವರೇ, ಟೂ ಮೆಂಬರ್ಸ್ ಇದ್ದೀರಾ ಐಡಲಿ, ಪ್ಲೀಸ್ ಲೈಕ್ ಕೊಡಿ ಒಂದು. ಯಾರ್ಯಾರು ಇದ್ದೀರಾ ಐಡಲಿ, ಪ್ಲೀಸ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಸುಮ್ಮನೆ ಇರು ಬೆನ್ನ ಬೆಣ್ಣೆ, ಹೈಡಲ್ಲಿ ಇರಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಲೈಕ್ ಕೊಡಿ ಒಂದು. ಸುಮ್ಮನೆ ಇರೋ ಅಕ್ಷಾಲ್, ಯಾಕಮ್ಮ? ನೋಡಲ್ಲಿ ಯಾರೋ ಕೂಗ್ತಾರೆ ನೋಡಲ್ಲಿ. ಅಲ್ಲಿ ಬಾಬಾಯ್ ಬಾಬಾಯ್ಸ್ ಕಮಿಂಗ್. ಕೂಗು ಬಾಬಾಯ್ ಅಲ್ಲಿ ಕೂಗು, ಹೋಗು ಹೋಗು. ಯಾರಿದ್ದೀರಾ ಬ್ರದರ್ ಸಿಸ್ಟರ್? ಬೇಗ ಬೇಗ ಲೈವ್ ಜಾಯ್ನ್ ಆಗಿ. ಎಲ್ರು ಏನ್ ಮಾಡ್ತಾ ಇದ್ದೀರಾ? ಹ್ಮ್. I brother sister ಯಾರಿದ್ದೀರಾ? I brother sister, ಓ ದೇವಾದಿ ದೇವನೇ ನಿನಗೆ ನಮೋ ಎಂದನೇ. ಯಾರಿದ್ದೀರಾ? ಸನ್ I said hi hi hi. Super super live, thank you. ಬೇಗ ಬೇಗ ಜಾಯ್ನ್ ಆಗಿ ಬ್ರದರ್ ಸಿಸ್ಟರ್. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಪ್ಲೀಸ್ ಲೈವ್ಗೊಂದು ಲೈಕ್ ಕೊಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಜಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯಿತ ಭಜತಾಂ ಕಲ್ಪವೃಕ್ಷಾಯ ಶ್ರೀನಿವಾಸಾಯ ಮಂಗಳಂ. ರಾಯರೇ ಎಂದು ಜಪಿಸುತ್ತಾ ರಾಯರ ಮಂತ್ರಾಕ್ಷತೆಯ ಕೇಳುತ್ತಾ. ಯಾಕಮ್ಮ ಬೆಣ್ಣೆ, ಯಾಕಪ್ಪ? ಓನ್ ಬೆಣ್ಣೆ. ಓ ಬ್ರದರ್ ಸಿಸ್ಟರ್ ಯಾರಿದ್ದೀರಾ? ಐಶ್ವರ್ಯ ಅವರು ಒಬ್ಬರು ನೋಡಲಿದ್ದಾರೆ ಚಾಟ್ಸ್. ಯಾಕಪ್ಪ?
ಇರು, ಪಪ್ಪಂಗೆ ಫೋನ್ ಮಾಡೋಣ, ಪಪ್ಪಂಗೆ ಫೋನ್ ಮಾಡೋಣ. ತಿಂಡಿ ತಿಂತ್ಯಾ? ಇರು. ಹಾಯ್ ಬ್ರದರ್ ಸಿಸ್ಟರ್, ಯಾರಿದ್ದೀರಾ ಐಡಲಿ? ಲೈಕ್ ಕೊಡಿ ಒಂದು, ಬೇಗ ಬೇಗ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಪ್ಲೀಸ್. ಲೈಕ್ ಕೊಡಿ ಒಂದು, ಲೈವ್ ಒಂದು. ಎಲ್ರದ್ದು ಕಾಫಿ ಆಯ್ತಾ? ಬೇಗ ಬೇಗ ಸಪೋರ್ಟ್ ಮಾಡಿ ಎಲ್ಲ, ಬೇಗ ಬೇಗ ಬನ್ನಿ ಎಲ್ರು. ಯಾಕೋ ಅಕ್ಷರ್? ಬ್ರದರ್ ಸಿಸ್ಟರ್ ಯಾರಿದ್ದೀರಾ ಐಡಲಿ? ಐಡಲ್ಲಿ ಯಾರಿದ್ದೀರಾ? ಬೇಗ ಬೇಗ ಬನ್ನಿ. ಐಡಲ್ಲಿ ಯಾರು ಇರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಸುಮ್ಮನೆ ಇರಬೇಡಿ, ಬೇಗ ಬೇಗ ಸಪೋರ್ಟ್ ಮಾಡಿ.
Hi brother, coffee ಆಯ್ತಾ? Thank you supporting ಮೆಸೇಜ್ಗೆ. Thank you brother, thank you.
ಏನ್ ಬ್ರದರ್, ಕಾಫಿ ಆಯ್ತಾ ಬ್ರದರ್? Thank you supporting ಮೆಸೇಜ್ಗೆ, thank you. Hi Pradeep bro, hi hi. Coffee ಆಯ್ತಾ ಬ್ರದರ್? Thank you supporting ಮೆಸೇಜ್ಗೆ, thank you brother, thank you supporting ಮೆಸೇಜ್ಗೆ, thank you. ಪೂಜೆ ಮಾಡಿ ಆಯ್ತಾ <laughs> ಸರ್? ಆಯ್ತಾ ಆಯ್ತು ಬ್ರದರ್. ಪೂಜೆ ಎಲ್ಲ ಆಗಿ ಇವಾಗ ಲೈವ್ ಜಾಯ್ನ್ ಆಗಿದ್ದೀವಿ ನಾವು. ಏನ್ ಸಮಾಚಾರ? ಸಂಡೇ ಸ್ಪೆಷಲ್ ಏನ್ ತಿಂದ್ರಿ? ಪ್ಲೀಸ್ ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಏನ್ ಮಾಡಬೇಕು ಜಯ ಅವರೇ? ಪ್ರದೀಪ್ ಬ್ರದರ್, ಏನ್ ಸಮಾಚಾರ? ಏಕಕಾಲದಲ್ಲಿ ಊಟ ಮಾಡಿ ನಿದ್ದೆ ಮಾಡಿ. Thank you, thank you. ಬನ್ನಿ ಬನ್ನಿ ಜನರೇ, ಸಪೋರ್ಟ್ ಮಾಡಿ. ಎಂತ ಮಾಡೋದು ಬ್ರದರ್, ಬೇಜಾರು ಆಯ್ತೈತೆ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ತುಪ್ಪ, ಬೆಣ್ಣೆ ತುಪ್ಪ ಲೈವ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಏನು ಕಾಣಿಸುತ್ತೆ? ಏನು ಇಲ್ಲ, ಏನಾಗುತ್ತಿಲ್ಲ, ಗೊತ್ತಿಲ್ಲ. ಬೆಣ್ಣೆ ತುಪ್ಪ ಲೈವ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಏನು? ಹಾಯ್ ಹಾಯ್ ಹೇಳು. ಹೋಯ್ ಹೋಯ್, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಏನು ಎಲ್ಲ ಇದು ತೆಗ್ಯನ ಎಲ್ಲ. ಬಿಗ್ ಬಾಸ್ ಅಲ್ಲಿ ಬ್ಯುಸಿ ಆಗಿದ್ದೀರಾ? ಹೌದೌದು ಬ್ರದರ್, ಬಿಗ್ ಬಾಸ್ ಅಲ್ಲಿ ತುಂಬಾ ಬ್ಯುಸಿ ಆಗ್ಬಿಟ್ಟಿದೀವಿ ನಾವು. ನೀವೇನ್ ಸಮಾಚಾರ, ಏನ್ ಮಾಡ್ತಾ ಇದ್ದೀರಾ? ಹಾಯ್ ಕನ್ನಡ ಬ್ಲಾಗ್ ಬ್ರದರ್, ಏನ್ ಸಮಾಚಾರ? ಸಿವಿಲ್ ಬ್ರೋ ಮಾತಾಡ್ತಿದ್ದಾರೆ ನೋಡಿ ನಿಮ್ನ.
ಬಾಮ ಬೇಡ ಬಾಪ ಬೆಣ್ಣೆ, ನೀನು ಮುದ್ದು ಬಂಗಾರ ನೀನು. ಏನ್ ಸಮಾಚಾರ? ನಿಮ್ಮ ಮತ ಯಾರಿಗೆ ಬಿಗ್ ಬಾಸ್ ಅಲ್ಲಿ brother? Civil bro, Pradeep bro, ಯಾರ್ಯಾರು? ನಿಮ್ಮ ಮತ ಯಾರಿಗೆ? ದೊಡ್ಡವರ ದೊಡ್ಡ ಜೊತೆ ಚಿಕ್ಕವರ ನೋ ಪ್ರಾಬ್ಲಮ್, ಬಟ್ ಬಟ್ ಚಿಕ್ಕವರು ಏನೋ ಎಲ್ಲ ಓದಕ್ಕೆ ಬಿಡಲ್ವಲ್ಲ ಅಕ್ಷಲ್ ನೀನು. ಅವ್ರೇನಮ್ಮ ಹಾಕ್ತಾರೆ ಸಪೋರ್ಟಿಂಗ್ ಮೆಸೇಜು. ಚಿಕ್ಕ ಫೇಸ್ ಬರಬಾರ್ದು, ದೊಡ್ಡವರ ಜೊತೆ ಚಿಕ್ಕವರು ಇದ್ದರೆ ನೋ ಪ್ರಾಬ್ಲಮ್, ಚಿಕ್ಕವರು ಫೇಸ್ ತೋರಿಸ್ಬಾರ್ದು. ಹೌದೌದು, ಮೀ ದೂರದಲ್ಲಿ. ಜೈ ಗಿಲ್ಲಿ. ನಿಮ್ಮ ಪೂಜೆ ಮಾಡಬೇಕಾದ್ರೆ ಅವರಿಗೆ ಲೈವ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದೌದು, ಎಂತ ಮಾಡೋದು ನಾವು? Support support, nice nice, thank you thank you brother. Bro, tea coffee ಆಯ್ತಾ? ಸೆಡ್. ಓ ದೇವ ದೇ ದೇವನೇ. ಪ್ರದೀಪ್ ಬ್ರೋ ಇದ್ದೀರಾ? ಹೋದ್ರ ನೀವು ಬಿಗ್ ಬಾಸ್ ನೋಡಕ್ಕೆ? ನಿಮ್ಮ ಮುದು ಬ್ರದರ್, ನಿಮ್ದು ಬ್ರದರ್ಸ್. ಸ್ಕ್ಯಾನ್ ಮಾಡಿ ಹಣ ಕೊಡಿ. ಸ್ಕ್ಯಾನ್ ಸ್ಕ್ಯಾನ್ ನಮ್ದು let bro. ಲೇ ಟಾಪ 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 ಟಾಪ. ಓ ಪ್ರದೀಪ್ ಬ್ರೋ, ನಿಮ್ಮ ಮತ ಯಾರಿಗೆ? ಬಿಗ್ ಬಾಸ್ಗ ಯಾರಿಗೆ? ಹೌದು ಇಲ್ಲವಾ? ಆಶಾ ಆಕೆ ತನ್ನ ಪಾಡಿಗೆ ತಾನು. ಗಿಲ್ಲಿ ನಟ. ಓ ಸಿವಿಲ್ ಬ್ರೋ ಗಿಲ್ಲಿ ನಟ ಅಂತಿದ್ದಾರೆ. ಜೈ ಬ್ರೋ, ನೀವು Pradeep bro. Super super, thank you bro, thank you. ಏಕಕಾಲದಲ್ಲಿ ಊಟ ಮಾಡಿ ನಿದ್ರೆ ಮಾಡಿ. ಹೌದು ಹೌದು. ಯಾಕೆ ನಿನ್ನ sound? Why are crying? ಯಾಕೆ ಬ್ರದರ್ ಹೋಗೋದು ನೀವು? ಇರಿ ನೀವು. ಯಾಕೆ ಬ್ರದರ್? ಓಕೆ ಬಾಯ್ ಕನ್ನಡ ಹುಳ ಬ್ರದರ್.